ಎಲ್ಲಿದ್ರಿ? ಬರ್ರಿ, ಬಡ ಬಡ ಬರ್ರಿ. ಸಮುದ್ರ ಅಲ್ಲಿ ಐತಿ ನಡ್ರಿ, ನಮ್ಗೆ ಬೇಕಾದಂಗೆ ಬರ್ತ ನಡ್ರಿ.
ಐತಕಂದ್ರಿ ಏನು?
ಹಾಂ, ತಗೊಂಡ್ ನೋಡಿ ಬರಂಬಾರ ಬತ್ತತ್ತು. ಹಾಂ, ಬಡ ಬಡ ಕಾಲು ಹಾಕ್ರಿ ನೀವು.
ನೀವು ಕೈಕಾಲ ಕೈಕಾಲ ಬರ್ತೀರಿ ಕಡೆ ನನಗೆ.
ಸಮುದ್ರ ನೋಡಕೊಂಡ್ರ ಗೋಕರ್ಣದಲ್ಲಿ ಏಟಾಲ್ ನೀರು ಬತ್ತಾವ ನೋಡಿ, ಇಲ್ಲಿ ಇಲ್ಲಿಗಿರ್ತದ ನೀರು ಅವಾಗ.
ಅಲ್ಲಿ ಅಲ್ಲಿ.
ಹಾಂ, ರೆಸಾರ್ಟ್ಗಳಲ್ಲ. ಹಾಂ, ಯಾವ ಏನು ನಡಿ ಬಾಳಿ ಉಲ್ಟಾ ಆರಾಮ್ ಹೋಗ್ಬಿಡ್ತೀವಿ ಒಂದು ತಾಸ್ನ್ಯಾಗ, ಹೌದಲ್ಲ? ಅದ ಸಮುದ್ರದಾಗ ಹೋಗ್ತೀವಿ ಇಲ್ಲಿಗೆ ನಾವು ಅಲ್ಲಿ.
ಏಳಕ್ಕೆ ಬಿಟ್ರೆ ಒಂಬತ್ತು ಗಂಟೆಗೆ ಇರ್ತೀವಿ ಇಲ್ಲಿ.
ಹಾಂ, ಮತ್ತೆ ಅದು ನೋಡೋದು ಬಿಟ್ಬಿಡೋದು, ನಮ್ದು ಏನು ಟೈಮ್ ಇಲ್ಲ ಈಗ.
ಗಂಟೆ ಅಂತ ಇರ್ತೀವಿ ಮುರುಡೇಶ್ವರದಾಗ ಆರಾಮ್.
ಹಾಂ, ಸಮುದ್ರ ಅಂದ್ರೆ ಹಿಂಗಿರುತ್ತೆ ನೋಡಿ ಹೆಂಗೆ ಗೋಕರ್ಣ ಸಮುದ್ರ. ಸ ಬಡ ಬಡ ಹೋದ್ರೆ ಸಮುದ್ರ ತಕ ಹೋಗ್ಬೇಕು.
ನೀರಿಗೆ ಹೋಗ್ಬಿಡ್ರಿ, ಉಪ್ಪು ನೀರು.
ಉಪ್ಪು ನೀರು ನೀರು ಪಾರ್ ಕುಡಿಯಕ್ಕೆ ಹೋಗ್ಬೇಡ್ರ ಅಂದ್ರೆ ದಂಡಿಗೆಲ್ಲ ನೀರ್ನಾಗ ಅಲ್ಲಿ ಕಾಲಿಟ್ರಲ್ಲ ಹಂಗೆ ಇಡ್ರಿ. ಸಮುದ್ರಕ್ಕೆ ದಿನ ಇಡ್ತೇನೆ ನೀನು ಮಲ್ಲು. ಹಾಂ, ನೋಡಂಗ ಹಾಯ್ ಗೋಕರ್ಣ ಸಮುದ್ರ ನೋಡಕ್ ಹೊಂಟಿ.
ಯಾಕಲ್ಲ ನಾನು ಒಳಗೆ ಬಂದ್ಬಿಡ್ತೀನಿ.
ಬರ್ರಿ, ಅಲ್ಲಿ ಹೊಂಟ್ರಲ್ಲ ಏನು ಮಾಡ್ತ ತಮ್ಮಿಗೆ.
ಸಮುದ್ರ ಸಮುದ್ರ.
ಸಮುದ್ರ ಅಂದ್ರೆ ಹಿಂಗಿರುತ್ತೆ ನೋಡಿ, ಎಲ್ಲ ಭರ್ಜರಿ. ಬಾ ಮಲ್ಲು, ವಿಡಿಯೋನ ಮಾಡ್ತಾನ, ಫೋಟೋ ಗೀಟೋ ಏನು ಹೊಡಿಯಲ್ಲ. ನಡ್ರಿ, ನಾನು ನಿಮ್ಮಿಂದಾನೇ ಇದೀನಿ. ಬರ್ಲವ್ ಏನು ಒಮ್ಮಿಗೆ ಎಳ್ಕೊಂಡು ಹೋಗಲ್ಲ ನಿಮ್ಮನ್ನ. ಹತ್ತತ್ ನಡ್ರಿ, ಹತ್ತತ್ತ ನಡ್ರಿ. ಹಾಂ, ಹಿಂಗೆ ಬರ್ತದ ನೋಡಿ, ಹೆಂಗೆ ಬರ್ತಾ ಸಮುದ್ರ ನೀರು. ಹಾಂ, ನಡ್ರಿ ಸ್ವಲ್ಪ ಮುಂದಕ್ಕೆ.
ಇವಲ್ಲಪ್ಪ ಇಷ್ಟೇ ಇರ್ಲಿ.
ಅಯ್ಯ ಸಾಯಲ್ ಹೋಗ. ಸಮುದ್ರ ಎಟ್ಟ ನೀಚ್ತಿದ್ದೀರಿ ನೀವು. ಆ ಹುಡ್ರು ಹೊಂಟ್ರಲ್ಲ ಅಲ್ಲಿ ಮುಂತಕ. ಅಯ್ಯ ಅಯ್ಯ ಅಯ್ಯ, ತಡಿ ನಾನು ಹಿಂಗೆ ಹೊಡಿತೀನಿ.
ಏ ಭಾರಿ ಮಾಡ ಬರ್ತ.
ಸಮುದ್ರ ಅಂದ್ರೆ ಹಿಂಗಿರುತ್ತೆ ನೋಡಿ.
ಅದೇ ಹೆಂಗ್ ಬರುತ್ತೆ ಅಲ್ಲೇ ಹಿಂಗ ಅಂತ ಬರ್ತದೆ ಬಾಬಾ.
ಏನಾಗಲ್ಲ ಏನಾಗಲ್ಲ, ಒಮ್ಮಿಗೆ ಇಲ್ಲಿಗೆ ಬರೋದು ನೀರು. ಅಲ್ಲಿಗೆ ಹೋಗಿ ನಿಂತಾರಲ್ಲ ಅವ್ರು.
ಅವ್ರು ನಿಂತ ಗಂಡ್ಮಕ್ಳ
ನಿಂದಿರ್ಬೇಕು, ಕಾಲಾಗ ನೀರು ಬರ್ತಾನ. ನಾನು ವಿಡಿಯೋ ಮಾಡಕೈತೀನಲ್ಲ.
ಹಿಂಗ ನೋಡಿಲ್ಲ ಅಪ್ಪ.
ಮೊಬೈಲ್ ನೀರು ಹಾಕಿ ಮತ್ತೆ ನೀನು ತೊಡ್ ಸಾವಿರ ಸುಳ ಮಾತ್ರ ನೀನು ಅಲ್ಲ. ಅಲ್ಲಿ ನಿಂತಾರ ಮನುಷ್ಯರಲ್ಲ ಅವ್ರು, ಆ ಹುಡ್ರು ನಿಂತಾವ, ಸಣ್ಣ ಹುಡ್ರಲ್ಲ.
ಆಗಲ್ಲ.
ನಮ್ಮ ಕತ್ತಲ್ದಾಗ ಕೂಡ ಹೆಂಗೆ ಬರ್ತ ನೋಡಿ ಲೈಟ್ ಇಲ್ಲ ನನಗೆ. ಹಾಂ, ಹಂಗ ಹಂಗ. ಹಾಂ, ಬರ್ರಿ, ಸಾಕು ಬರ್ರಿ.
ಏ, ನಮ್ಮನ್ನ ಹೇಳ್ಕೊಂಡೆ ಕಾಣತ್ತಿದೆ.
ಹಾಂ, ಮತ್ತೆ ಅದಕ್ಕೆ ಮತ್ತೆ ಅಲೆಗಳು ಅಂತಾರ ಅದಕ್ಕೆ. ನಡ್ರಿ.
ಎಲ್ಲೆಲ್ಲಿ
ಬಂದು ಬಂದು ಎಲ್ಲೆಲ್ಲಿ ಹಿಂಗಾಗಲ್ಲ, ಸಮುದ್ರದ ಮಾತು ಅಲೆಗಳು ಬಂದು ಬಂದು ಹೋಗ್ತಾವ.
ಹ್ಞೂ, ವೀಡಿಯೋ ಐತೆ ತಗ ನಿಂದ ಮಲ್ಲು, ನಿಮ್ಮದ್ಕತ್ತ ಹೋಗಿ ವೀಡಿಯೋ ಮಾಡ್ತ ನಾನು. ವೀಡಿಯೋ ಐತೆ ತಗ ನಿಂದ. ಅಲ್ಲಿ ಹೋಗಾರ ನೋಡಿ, ಎಲ್ಲೆಲ್ಲಿ ಹೊಂಟ್ರಾಗ. ಹಾಂ, ಬನ್ನಿ. ನನಗೆ ನೋಡಿ ಹೆಂಗೆ ಎಳ್ಕೊಂಡು ಹೊಂಟೈತೆ ಅದು.
ಹಂಗೆ ಅದು ಎಳ್ಕೊಂಡು ಹೋಗೋದಕ್ಕೆ ಭಯ ಆಗೋದು. ಒಂದೊಂದ್ಸಲ ಅಲ್ಲಿ ಇಲ್ಲಿ ಗಂಟ
ದೊಡ್ಡ ದೊಡ್ಡ ಅಲೆ ಬರ್ತಾವ.
ಬಂದಾಗ ಅಲ್ಲಿಗೆ ಬರ್ತಾವ.
ನನಗೊಂದು ಸ್ವಲ್ಪ ಪಡ್ರಿ ಸಮುದ್ರ ತಕ್ಕ ನಂದು ಹಿಡಿದ್ರೆ ಬಿಡಿ.
ನೀವ್ ಹೋಗು, ನೀವ್ ಹೋಗು, ನಾ ಹೋಗ್ತೀನಿ ಇಡಿ.
ಹಿಡ್ಕ ಅದನ್ನೇ ಹೇಳಕ್ ಇಲ್ಲ, ನಿನ್ಗೆ ಬರ್ತಾ ತಾಳ ಓಡಿ ಬರ್ತ ದೊಡ್ಡ ಬಂದ್ ತಡಿ.
ಬಾಳ ಮುಂದಕ್ಕೆ ಹೋಗ್ಬೇಡ ನೀನು, ಇಲ್ಲೇ ನಿಂದ್ರು.
ನಾನೇ ಬರ್ತೈತಿ,
ತಾನ ಬರ್ತೈತಿ.
ನಿನ್ ಕಡೆ ಬರ್ತೈತಿ ಅದು. ಅಲ್ಲಿ ಬರತ್ ನೋಡ, ಅದು ಇಲ್ಲಿಗೆ ಬರತ್ ನೋಡು.
ಅಲ್ಲಿ ಬರ ಆಯ್ತು ನೋಡ, ಅಲ್ಲಿ ಬರುತ್ತೆ ನಿನ್ನ ಹತ್ರನ.
ಹಿಡ್ಕ ಹಂಗ ಹಿಡ್ಕ.
ಹಿಡಿದೀನಿ ನಾನು ಹಂಗೆ.
ನೀನ್ ಅಲ್ಲಿಗೆ ನಿಂತ್ಕ ಓಡೆ ಬರ್ತದ.
ಬಾ ಮುಂದಕ್ಕೆ ಹೋಗ್ಬೇಡ.
ಗಟ್ಟಿ ಐತಲ್ಲ ಹೋಗ್ಕನ.
ಆತ ಎರಡ್ ಮೂರ್ ಸಲ ಅಡ್ಡಾಡ್ ಬಂದ ಸಮುದ್ರದಾಗ, ನಮ್ಗ ಅಂಜಿಕ್ ಬರ್ತೈತಿ.
ಅವ್ ಬರೋ ನೋಡ್ರೆ ಭಯ ಬರ್ತದೆ. ಅದು ದೊಡ್ಡದು ಬಂತ್ ನೋಡೋದು, ಅಲ್ಲಿದು ಬರ್ತ ನೋಡಿ, ಇಲ್ಲಿಗೆ ಬಂದ್ ಬರ್ತೈತಿ ನೀರು.
ಏ ನಿಜ, ಅದು ನೋಡಿದ್ರ ಅಂಜಿಕ್ ಬರ್ತೈತಿ ಅಂತದ. ಆತ ಹಂಗ ಹೋತಾನ. ಹೂ ನೋಡಿ, ಅಂಜಿಕಿಂದ ನಿಂತವು. ಏ ಈಗ ಅವ್ರಿಗೆ ಅಡ್ಡ ಬಂದ್ರು. ಅದ್ ಯಾನಪರಿ ಬರ್ತ ನೋಡಿ ಈಗ ಅಪ್ಪನ ಹತ್ರ, ನಮ್ಮ ಹತ್ರ ಸನೇಕ ಬರ್ತೈತ ಅದು. ಬರಪ್ಪ ಹಿಂದಕ್ ದುಡ್ಡರಿ ಬಂತು. ನೀನ್ ಅಲ್ಲೇ ನಿಂದ್ರ, ಬರ್ತೈತ ಅದ್ ನಿನ್ನ ಹತ್ರನ ನೋಡು.
ಒಳ್ಳೆ ಹಾಕೊಂಡ್ ಹೋಗ್ಬಿಡ್ತ
ಬರ್ರಿ ಒಮ್ಮೆ ಹಂಗ ಬಿಡು.
ನೋಡು, ಎಂತೆಂತ ಬರ್ತಾವ ಒಲೆ.
ಸಮುದ್ರ ನೋಡಿದವ ನೋಡಿಲ್ಲ ಅಂದಲ್ಲ ಆತ ಬಿಡಿ.
ಹಾ, ನಾನ್ ಗೋಕರ್ಣದ ಸಮುದ್ರ ಐತೆ ಬೇಕಾದ್ರೆ
ಸಮುದ್ರ
ನೋಡಿ ಈಗ ಇಲ್ಲಿ ಗಂಟ ಬರ್ತದ.
ನಡ್ರಿ ನೀವು, ನಡ್ರಿ ನೀವು.
ನಡ್ ಬಾ ಬೇ.
ಕತ್ತಲ್ದಾಗ ಕೂಡ ಬಾರಿ ಬರ್ತ ವಿಡಿಯೋ ನನ್ನ ಮೊಬೈಲ್ಗ. ಸಮುದ್ರ ನೋಡಿ ವಾಪಸ್ ಹೋಗ್ತಾ ಇರೋಂಥ ಅನ್ನಪೂರ್ಣಮ್ಮ, ರಾಜೇಶ್ವರಿ, ಶ್ವೇತಾಂಬರಿಗೆ ಧನ್ಯವಾದಗಳು. ಸಾಕಾ ವಿಡಿಯೋ?